ಅಷ್ಟೇನಾ?
ಅದಷ್ಟೇ ಜೀವನ. ಆ ಜೀವನ ಬೇಕಾ ಇಲ್ಲ ಎಂಜಾಯ್ಮೆಂಟ್ ಬೇಕಾ?
I want enjoyment lot baby.
ಅದಕ್ಕೋಸ್ಕರನೇ ಹೇಳ್ತಿರೋದು ಬಾ ಹೋಗೋಣ ಅಂತ.
ನೋಡಿ ಆಯಿತು, ನಿನ್ನ ಖುಷಿಗೆ ನಾನು ಯಾಕೆ ಬೇಡ ಅಂದೆ?
ಫೋರ್ಸ್ಫುಲ್ ಆಗಿ ಒಪ್ಕೊಂತಿರೋದ ಇಲ್ಲ ಮನ್ಸ್ಪೂರ್ವಕ ಒಪ್ಕೊಂತಿರೋದ?
ಎರಡೂ ಅಲ್ಲ,
ಹ್ಮ್.
ಹೃದಯಪೂರ್ವಕವಾಗಿ ಒಪ್ಕೋತಿರೋದು.
ಹೌದಾ?
ಹೌದು.
ನಾನ್ ಡ್ಯಾಶ್ ಪೂರ್ವಕವಾಗಿ ಅನ್ಕೊಂಡೆ.
ಅದು ನೆಕ್ಸ್ಟ್.
ಹ್ಮ್.
ಹ್ಞೂ, ಅದಲ್ಲಿ ಒಪ್ಕೊಳ್ಳೋದು ರೂಮಲ್ಲಿ.
ಹ್ಮ್ ಹ್ಮ್. ಇಲ್ಲೇ ಅಪ್ಕೊಳ್ಳೋದು, ಅಲ್ಲಿ ಒಪ್ಕೊಳ್ಳೋದಾ?
ಏಕ ಒಪ್ಕೊಂಡೆ ಕುಂತಿರ್ತೀಯಲ್ಲ.
ಆಯ್ತು, ಅಲ್ಲಿ ಒಪ್ಕೊಂತೀಯ ಅಂದ್ಮೇಲೆ ಒಪ್ಕೊಂಡಾದ್ಮೇಲೆ ಏನು?
ಆಮೇಲೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊ,
ಹ್ಮ್.
ಗಾಡಿಯಲ್ಲಿ ಕುಂತಿದ್ದಾಗ ಗಾಡಿ ಓಡಿಸ್ಬೇಕಾದ್ರೆ
ಹ್ಮ್.
ಹಿಂದೆಯಿಂದ ಅಲ್ಲಿಗೆ ಮಾತ್ರ ಕೈ ಹಾಕಿ ಕುಂತ್ಕೊಂಬೇಡ ನೀನು.
ನನ್ ಇಷ್ಟ ಅದು, ನೀನ್ ಯಾಕೆ ಹೇಳ್ಬೇಕು?
ಹಂಗೆಲ್ಲ ಮಾಡಬೇಡ, ನಂಗೆ ಒಂಥರ ಆಗುತ್ತೆ.
ನಾನ್ ಹಂಗೆ ಮಾಡೋದು, ಅದ್ ನನ್ ಇಷ್ಟ, ನಿಂಗೆ ಯಾಕೆ ಅದು?
ಏ ಕಂಟ್ರೋಲ್ ಸಿಗಲ್ಲ ನನ್ನ ಬಾಡಿನೂ ಕಂಟ್ರೋಲ್ ಸಿಗಲ್ಲ, ಗಾಡಿನೂ ಕಂಟ್ರೋಲ್ ಸಿಗಲ್ಲ.
ಕಂಟ್ರೋಲ್ ಸಿಗೋ ತರ ನಾನ್ ಮಾಡ್ತೀನಲ್ಲ.
ಹ್ಞೂ ಮಾಡ್ತೀಯ.
ಹ್ಮ್.
ಹ್ಞೂ
ಹ್ಮ್. ಏನಕ್ ಸಡನ್ ಆಗಿ ಈ ಯೋಚನೆ ಬಂದ್ಬಿಡ್ತಲ್ಲ,
ಹೆಂಗೆ ನನಗೆ ಅದೇ ನೆನೆಸ್ಕೊಂಡೆ.
ಹೆಂಗ್ ಮಾಡೋದು ಅಂತಾನು.
ಅಲ್ಲ, ನೀನು ಹೆಂಗೆ ಮಾಡ್ಬಿಡು ಚ ಗಾಡಿ ಹೋಗ್ಬೇಕಾದ್ರೆ ಅಂತ.
ಇವಾಗ ತಾನೇ ಕಾರಲ್ಲಿ ಹೋಗೋಣ ಅಂದೆ, ಇವಾಗ ತಾನೇ ಬೈಕಲ್ಲಿ ಹೋಗೋಣ ಅಂತೀನಿ. ನಿನಗೆ ಗೊತ್ತಿಲ್ಲ ಯಾವ್ದು ಹೆಂಗೆ ಎಷ್ಟ್ ಗಂಟೆಗೆ ಹೋಗ್ಬೇಕು ಅನ್ನೋದು.
ಬೈಕಲ್ಲೇ ಹೋಗೋಣ ಬಿಡು, ಆಯ್ತು ನೆನ್ಕೊಂಡು ಜರ್ಕಿನ್ ಹಾಕ್ಕೊಂಡು.
ಹ್ಮ್.
ಇಲ್ಲಿಂದ ಕೂಲ್ ಬಾಡಿ ಕರ್ಕೊಂಡೋಗಿ ಇಲ್ಲಿ ಹೀಟ್ ಬಾಡಿ ಮಾಡಿಬಿಡೋಣ ಅಲ್ವಾ?
ಹ್ಮ್.
ಆಯ್ತು, ರೂಮಲ್ಲಿ ಹೆಂಗೆ ನೋಡ್ಕೋತೀಯ ನನ್ನ?
ನೀನ್ ಹೇಳ್ಬೇಕು ಹೆಂಗ್ ನೋಡ್ಕೊಂತೀಯ ಅಂತ.
ನಾನು ಊಟ ತಿನ್ನಿಸಿ ಮುದ್ದು ಮಾಡಿ ಮಲಗಿಸ್ತೀನಿ. ನೀನು
ಹ್ಮ್.
ಏನು
ನಾನ್ ತಿನ್ಸೋದೇ ಇಲ್ಲ
ಮತ್ತೆ?
ನನ್ ಪಾಡಗ್ ನಾನ್ ಇರ್ತೀನಿ ಅಷ್ಟೆ.
ನಿನ್ನ ಪಾಡಿಗೆ ನೀನಿದ್ದರೆ ನನ್ನ ಪಾಡಿಗೆ ನಾನು ಇರ್ತೀನಿ, ಇರಬೇಕಾ?
ಹ್ಮ್.
ಎದಕ್ಕೆ ಅಲ್ಲಿ ಗಂಟ ಹೋಗ್ಬೇಕಾ?
ಹಾಂ, ಓಯ್,
ಹೇಳು.
ಏನು ಮಾಡ್ತೀಯಾ ಹೇಳು. ಹ್ಞೂ, ಏನು ಆಲಿ ಇಮ್ಯಾಜಿನೇಷನ್ಗೆ ಹೋಗ್ಬಿಟ್ಟಿರಂಗಿದ್ಯಾ?
ಇಮ್ಯಾಜಿನೇಷನ್ಗೆ ಹೋಗುವ ಜಸ್ಟ್ ಫೀಲ್ ಮಾಡ್ಕೊಂತಿದ್ದೆ ಅಷ್ಟೆ.
ಅದೇನೇ ಕಾಣಿಸ್ತಿದೆ ನನಗೆ. ಸಾಕು, ಜಾಸ್ತಿ ಇಮ್ಯಾಜಿನೇಷನ್ಗೆ ಹೋಗ್ಬೇಡ, ಇನ್ನೂ ರಿಯಾಲಿಟಿ ಬಾಕಿ ಇದೆ. ಹಾಂ, ಓಯ್,
ಹೇಳ.
ಇನ್ನೂ ರಿಯಾಲಿಟಿ ಬಾಕಿ ಇದೆ ಅಂದೆ.
ಹ್ಮ್.
ಹ್ಞೂ, ಮತ್ತು ನಿದ್ದೆ ಮಾಡ್ತಿದ್ಯಾ? ನಿದ್ದೆ ಬಂತಾ? ಹಾಂ, ಮಲ್ಕೋತೀಯಾ?
ಹ್ಮ್ ಹ್ಮ್.
ಮತ್ತು ಮಾತಾಡು.